ಚಿಕ್ಕಮಗಳೂರಿನ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಮತ್ತು ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರ ಸಾರಥ್ಯದಲ್ಲಿ ಪ್ರಸಿದ್ಧ ವೈದ್ಯ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರ ಪುತ್ರಿ ಡಾಕ್ಟರ್ ವರ್ಷಾ ಮತ್ತು ಅವರ ತಂಡದ ಹಲವರಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ದೇವರಾಜ್ ಶೆಟ್ಟಿಯವರು ಧ್ವಜವನ್ನ ನೀಡುವುದರ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡು ಶುಭ ಕೋರಿದರು.
ಮೆಂಬರ್ಶಿಪ್ ಕೊಡೋ ಮೂಲಕ ಮತ್ತು ಪಕ್ಷದ ಬಾವುಟವನ್ನು ಕೊಡೋ ಮೂಲಕ ನಾವು ಬಹಳ ಪ್ರೀತಿಪೂರ್ವಕವಾಗಿ ತಮ್ಮೆಲ್ಲರನ್ನು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಮಾಡಿದ್ದೀವಿ. ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುವ ಮೂಲಕ ಮುಂದಿನ ದಿವಸಗಳಲ್ಲಿ ತಾವೆಲ್ಲರೂ ಈ ದೇಶವನ್ನು ಕಟ್ಟುವ ಕೆಲಸಕ್ಕೆ ಕೈ ಜೋಡಿಸಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತಾ, ರಾಜಕಾರಣ ಅಂದ ತಕ್ಷಣ ಹೂವಿನ ಹಾಸಿಗೆ ಅಲ್ಲ ಅನ್ನೋದು ತಾವೆಲ್ಲರೂ ತಿಳಿದಿರ್ಬೇಕು. ರಾಜಕಾರಣದಲ್ಲಿ ಎಲ್ಲಾ ವಿಧವಾದಂತಹ ಟೀಕೆ ಟಿಪ್ಪಣಿಗಳು ಬರುತ್ತೆ. ನೀವು ಒಳ್ಳೆ ಕೆಲಸ ಮಾಡಿದ್ರು ಬರುತ್ತೆ, ಕೆಟ್ಟ ಕೆಲಸ ಮಾಡಿದ್ರು ಬರುತ್ತೆ. ಅಂದ್ರೆ ಅದು ಒಳ್ಳೆ ಕೆಲಸ ಮಾಡಿದಾಗ ನೀವು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಹೇಳೋ ಹೇಳ್ಬೇಕು ಅಂತೇನಿಲ್ಲ. ಕಾಲೆಳೆಯುವಂತವ್ರು ಇದ್ದೇ ಇರ್ತಾರೆ, ಸುಳ್ಳು ಹೇಳುವಂತವ್ರು ಇರ್ತ ಇದ್ದೇ ಇರ್ತಾರೆ. ಅದರಲ್ಲೂ ಮಹಿಳೆಯರಿಗೆ ರಾಜಕೀಯ ಸ್ವಲ್ಪ ರಾಜಕಾರಣದಲ್ಲಿ ಸ್ವಲ್ಪ ಗಟ್ಟಿಯಾಗಿ ನಿಲ್ಬೇಕಾದಂತ ವಾತಾವರಣ ಇವತ್ತು. ಯಾಕೆಂದ್ರೆ ಬೇರೆ ಬೇರೆ ರೀತಿಯಾದಂತ ಎಲ್ಲೇ ರೀತಿಯಾದಂತ ಟೀಕೆ ಟಿಪ್ಪಣಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತವೆ. ಅದು ಯಾವುದಕ್ಕೂ ನಾವು ಎದೆಗುಂದಬಾರ್ದು. ಎಲ್ಲದನ್ನು ಈ ಕಡೆ ಕಿವಿಲಿ ಕೇಳಿ ಈ ಕಡೆ ಕಿವಿಲಿ ಬಿಡುವಂತ ಕೆಲಸವನ್ನ ಮಾಡಿ ನಮ್ಮ ಕೆಲಸವನ್ನ ಗಟ್ಟಿಯಾಗಿ ನಾವು ಪಕ್ಷಕ್ಕೆ ಮಾಡ್ಕೊಂಡು ಹೋಗ್ಬೇಕು.
ಡಾಕ್ಟರ್ ಸಿಟಿ ರವಿ ಅವರು ಡಾಕ್ಟರ್ ವರ್ಷಾ ಅವರಿಗೆ ಸದಸ್ಯತ್ವದ ಪ್ರಮಾಣ ಪತ್ರವನ್ನ ವಿತರಿಸಿ ಮಾತನಾಡಿದ ಅವರು, ಭಾರತೀಯ ಜನತಾ ಪಾರ್ಟಿ ಒಂದು ರಾಜಕೀಯ ಪಕ್ಷವಲ್ಲ, ಇದೊಂದು ಸೈದ್ಧಾಂತಿಕ ಆಂದೋಲನ. ದೇಶ ಮೊದಲು ಎನ್ನುವ ತತ್ವದ ಮೇಲೆ ನಂಬಿಕೆ ಇಟ್ಟಿರುವ, ಹಿಂದುತ್ವದ ವಿಚಾರಧಾರೆಯನ್ನ ಅಳವಡಿಸಿಕೊಂಡಿರುವ, ಕಟ್ಟಕಡೆಯ ಮನುಷ್ಯನಿಗೆ ಮೊದಲ ಪಾಲು ಎನ್ನುವ ವಿಚಾರದ ಮೇಲೆ ಬದ್ಧತೆಯನ್ನ ಇಟ್ಟುಕೊಂಡಿರುವ ಪಕ್ಷ ಭಾರತೀಯ ಜನತಾ ಪಕ್ಷ ಎಂದು ಹೇಳಿದರು.
ಮುಗಿದೋಯ್ತು ಅಂತ ಭಾವಿಸಬಾರ್ದು. ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ನಮ್ಗೆ ಮನಸ್ಸಿಗೆ ದುಃಖ ಆದಾಗ ಮುಗಿದೋಗ್ಬಿಡ್ತು ಅಂತ ಅನ್ಕೊಂಬಾರ್ದು. ನಮ್ಗೆ ನಮಗೆ ಅನಿಸ್ಬೇಕು, ನಾನೊಂದು ಐಡಿಯಾಲಜಿಕಲ್ ಮೂಮೆಂಟಿನ ಭಾಗವಾಗಿದ್ದೇನೆ, ಹಂಗಾಗಿ ನಮ್ಗೆ ಬೇಜಾರಾಗೋ ಪ್ರಶ್ನೆ ಬರಲ್ಲ, ದುಃಖ ಆಗೋ ಪ್ರಶ್ನೆ ಬರಲ್ಲ. ಈ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆ ಈ ಒಂದು ಅನುಭವದ ಮಾತನ್ನು ಹೇಳ್ತಾ, ನಮ್ಮ ಸರ್ಕಾರವೇ ಲೋಕಸಭೆ ವಿಧಾನಸಭೆಗೂ ಕೂಡ ಪ್ರತಿಶತ ಮೂವತ್ಮೂರು ಮಹಿಳಾ ಮೀಸಲಾತಿಯ ಆ ಈಗಾಗಲೇ ಬಿಲ್ ಪಾಸ್ ಆಗಿದೆ, ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಿದೆ. ಬಹುಶಃ ಮುಂದೆ ಮುಂಬರ್ತಕ್ಕಂಥ ಜನಗಣತಿ ಜಾತಿ ಗಣತಿ ಆದ ನಂತರ ಮುಂಬರುವ ಚುನಾವಣೆಗೆ ಮಹಿಳಾ ಮೀಸಲಾತಿ ಅನುಷ್ಠಾನಕ್ಕೆ ಬರಬಹುದು. ರಾಜಕಾರಣ ಕೆಟ್ಟೋಗಿದೆ ಅನ್ನೋರು ಬಹಳ ಜನ ನಾವು ಕೇಳ್ತೀವಿ ಹೇಳೋರನ್ನ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಹೊರತುಪಡಿಸಿ ನಾವು ಸಮಗ್ರ ಬದಲಾವಣೆಯ ಪ್ರಮುಖ ಅಂಗವನ್ನು ಅಂಗ ರಾಜಕಾರಣವೇ. ಇದನ್ನ ಬಿಟ್ಟು ಸಮಗ್ರ ಬದಲಾವಣೆ ಮಾಡೋಕ್ಕಾಗಲ್ಲ.
ಪಕ್ಷ ಸೇರಿದ ಡಾಕ್ಟರ್ ವರ್ಷಾ ಅನಿಸಿಕೆ ಹಂಚಿಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನಾಯಕತ್ವ, ದಕ್ಷ ಆಡಳಿತ, ಪಾರದರ್ಶಕತೆ, ಪ್ರಾಮಾಣಿಕತೆ ಮತ್ತು ನನ್ನ ರಾಜಕೀಯ ಗುರುಗಳಾದ ಡಾಕ್ಟರ್ ಸಿ ಟಿ ರವಿ ಅವರ ನಾಯಕತ್ವ ಮೆಚ್ಚಿಕೊಂಡು ದೇಶದ ಅಭಿವೃದ್ಧಿ ಬೆಂಬಲಿಸಲು ಸ್ವಇಚ್ಛೆಯಿಂದ ಬಿಜೆಪಿಗೆ ಸಂತೋಷದಿಂದ ಸೇರುತ್ತಿರುವುದಾಗಿ ಹರ್ಷ ವ್ಯಕ್ತಪಡಿಸಿದರು.
ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಕ್ಕೆ ನನ್ನ ಕಡೆಯಿಂದ ಭರವಸೆ, ನಾನು ಏನೇ ಕೆಲಸ ಮಾಡಿದ್ರು ನಮ್ಮ ಜನರ ಒಳತಿಗಾಗಿ, ನಮ್ಮ ಚಿಕ್ಕಮಗಳೂರು ಜನರ ಒಳತಿ ಒಳತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ನಾನು ಮಾಡ್ತೀನಿ ಅನ್ನೋ ಭರವಸೆ ನಾನು ಬಿಜೆಪಿ ಪಕ್ಷ ಕೊಟ್ಟು ನಾನು ಒಳಗ್ ಬರ್ತಾ ಇದ್ದೀನಿ. ಇವತ್ತಿನ ದಿವಸ ನಾನು ನಿಮ್ ಮುಂದೆ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರ ಮಗಳಾಗಿ ನಿಂತಿಲ್ಲ, ಡಾಕ್ಟರ್ ವರ್ಷಾ ಅಭಿಷೇಕ್ ಗೌಡ ಆಗಿ ನಿಂತಿಲ್ಲ. ಇವತ್ತು ನಾನು ನಿಮ್ ಮುಂದೆ ಚಿಕ್ಕಮಗಳೂರು ಮಗಳಾಗಿ ನಿಂತಿದ್ದೀನಿ. ನಮ್ಮ ಭಾರತದ ಒಂದು ಹೆಮ್ಮೆಯ ನಾಗರಿಕೆಯಾಗಿ ನಾನು ನಿಂತಿದ್ದೀನಿ. ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಸಿದ್ಧಾಂತ ಎರಡು ನನ್ನ ರಕ್ತದಲ್ಲೇ ಇದೆ. ನಾನು ಚಿಕ್ಕವಳಿರ್ಬೇಕಾದ್ರಿಂದಲೇ ನಾನು ಬಿಜೆಪಿ ಪಾರ್ಟಿಲಿದ್ದೀನಿ ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದ್ರೆ ನನ್ಗೆ ಜ್ಞಾಪಕ ಶಕ್ತಿ ಇರೋ ಟೈಮಿಂದ ನನಗೆ ಜ್ಞಾಪಕ ಇದೆ. ನನ್ನ ತಂದೆ ತಾಯಿ ಇಬ್ರು ಬಿಜೆಪಿಯನ್ನೇ ಸಪೋರ್ಟ್ ಮಾಡ್ತಾ ಇದ್ರು, ಮತ್ತೆ ಬಿ ಆರ್ ಎಸ್ ಎಸ್ ಸಿದ್ಧಾಂತನೇ ನಂಬಿರೋರು. ಸೊ ಅದಕ್ಕೆ ನಾನು ಚಿಕ್ಕವಳಿಂದನೇ ಬಿಜೆಪಿ ಪಾರ್ಟಿಲಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ತಂದೆ ಅವರ ದಾರಿಲೇ ನಡಿಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಬಟ್ ನಂಗೆ ಗೊತ್ತು ಅದು ಸುಲಭವಾದ ದಾರಿ ಅಲ್ಲ, ತುಂಬಾ ಕಠಿಣವಾದ ದಾರಿ. ಯಾಕಂದ್ರೆ ತುಂಬಾ ಸ್ಯಾಕ್ರಿಫೈಸಸ್ ಮಾಡ್ಬೇಕಾಯ್ತು ಅವರಿಗೆ. ನಮಗೆಲ್ಲ ಅಷ್ಟು ಟೈಮ್ ಕೊಡಕ್ ಆಗ್ತಿರ್ಲಿಲ್ಲ. ಅವ್ರ ಜೀವವನ್ನೇ ಜನರ ಸೇವೆಗಾಗಿ ಅರ್ಪಿಸಿಟ್ಟಿದ್ದಾರೆ. ಹಂಗೆ ನೋಡಿದ್ರೆ ನಮ್ಮ ಕುಟುಂಬ, ನಮ್ಮ ಅಜ್ಜನ ಕಾಲದಿಂದನೂ ನೋಡಿದ್ರೆ ಎಲ್ಲರೂ ಧರ್ಮ, ಅವರ ಧರ್ಮ ಸೇವೆಯೇ ಅವ್ರ ಧರ್ಮ ಅನ್ಕೊಂಡು ಬಂದಿರೋರು.
ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ನರೇಂದ್ರ ಮೋದಿಯವರು ಭಾರತವನ್ನ ಮತ್ತು ಸನಾತನ ಧರ್ಮವನ್ನ ರಕ್ಷಿಸಲು ಬಂದಿರುವ ಮಹಾನ್ ನಾಯಕ ಎಂದರು.
ಇಪ್ಪತ್ತು ದಿವಸ ಹಿಂದೆ ಕೇಳಿಲ್ಲ ಅಷ್ಟೇ ಅವಳು. ಅಲ್ಲಿ ತನಕ ಅವಳು ಅವಳಾಗೇ ಒಳಗಡೆ ಬೆಳೀತಾ ಇದ್ಲು. ಕೇಳಿದಾಗ ಕೇಳಿದೆ ನಾನು ಆ ಥರ ಕ್ವಶನ್ ಕೇಳಿದೆ, ರಾಜಕೀಯ ಸುಲಭ ಅಲ್ಲ, ರಾಜಕೀಯವನ್ನು ಹತ್ತು ದಿನ ನೋಡ್ಕೊ ಬಂದಿದ್ದೀನಿ, ಎಲ್ಲರ ಬೆಳವಣಿಗೆ ನೋಡ್ಕೊ ಬಂದಿದ್ದೀನಿ, ಎಲ್ಲ ಮುಖ್ಯಮಂತ್ರಿಗಳ ಬೆಳವಣಿಗೆ, ಪ್ರಧಾನಮಂತ್ರಿಯವರ ಬೆಳವಣಿಗೆ ನೋಡ್ಕೊ ಬಂದಿದ್ದೀನಿ, ಅದು ಸುಲಭ ಅಲ್ಲ ಮಕ್ಕಳೇ ಅಂದಾಗ, ಇಲ್ಲ ನಾನು ಚಿಂತನೆ ಮಂಥನ ಎಲ್ಲ ಮಾಡಿದ್ದೀನಿ, ಎಲ್ಲರ ಒಪ್ಪಿಗೆ ನಾನು ತಗೊಂತೀನಿ ಅಂತ ಹೇಳಿ ನಿನ್ನೆ ನನ್ನ ಮನೆ ಜ್ಯೋತಿಯವರಿಗೆ ಹೇಳಿದಾಳೆ ಅವಳು. ಅಲ್ಲಿ ತನಕ ಯಾರಿಗೆ ಹೇಳಿರ್ಲಿಲ್ಲ, ಅವ್ರ ಅತ್ತೆಗೆ ಅವ್ರ ಯಜಮಾನರಿಗೆಲ್ಲ ಹೇಳಿ ನಾಲ್ಕೈದು ದಿವಸ ಆಯಿತು. ನಂತರ ನಾನು ಸಿ ಟಿ ರವಿ ಅವ್ರ ಮನೆಗೆ ಹೋದೆ.
ಅವ್ರು ಒಳಗಡೆ ಕರ್ಕೊಂಡು ಹೋದ್ರು. ಅದು ಕೂಡ ಆಶ್ಚರ್ಯ ಆಯ್ತು ಎಲ್ಲ. ಏನು ಬಂದ್ರಿ ಅಂದಾಗ ಅವರೆಲ್ಲ ಹೊರಡ್ತಾ ಇದ್ರು. ಈಗ ನನ್ನ ಮಗಳು ಬಿಜೆಪಿ ಸೇರ್ಬೇಕಂತಿದ್ದಾಳೆ ಅಣ್ಣ, ರಾಜಕೀಯಕ್ಕೆ ಬರ್ಬೇಕಂತ ಸ್ವಲ್ಪ ಯೋಚನೆ ಮಾಡಿದ್ರು. ಅವಾಗ ಹೇಳಿದ್ರು, ರಾಜಕೀಯ ಅಷ್ಟು ಸುಲಭ ಅಲ್ಲ, ಇಲ್ಲ ಅದನ್ನೆಲ್ಲ ಯೋಚನೆ ಮಾಡಿ ಬಂದ್ರೆ ನಾನು ಕೂಡ ರಾಜಕೀಯದಲ್ಲಿ ನಿಮ್ಮಿಂದನೇ ನಾನು ನೋಡಿರೋ ಚಿಕ್ಕಮಗಳೂರು ಅಂದಾಗ ಅವ್ರ ಹೆಬ್ಬೆಟ್ಟನ್ನು ತೋರಿಸಿ ಹೋದ್ರು. ಅಲ್ಲಿಂದ ಅವಳ ರಾಜಕೀಯ ಪ್ರಯಾಣ ಶುರುವಾಯಿತು.
ಮಾಜಿ ಶಾಸಕ ದೊಡ್ಡನಗೌಡ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಪುಷ್ಪರಾಜ್, ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ನಗರಸಭೆ ಉಪಾಧ್ಯಕ್ಷೆ ಲಲಿತಾ ರವಿನಾಯಕ್, ಬಿಜೆಪಿ ರಾಜ್ಯ ಒಬಿಸಿ ಕಾರ್ಯದರ್ಶಿ ರಾಜಪ್ಪ, ಹಿರಿಯ ಮುಖಂಡ ಕೋಟೆ ರಂಗನಾಥ್, ಕೌಶಿಕ್, ಬಸವರಾಜ್ ಇತರರು ಹಾಜರಿದ್ದರು.